ಕಳೆದ ನಲವತ್ತೆಂಟು ವರ್ಷಗಳಿಂದ ಸುಮಾರು ತೊಂಬತ್ತಾರು ಸಾವಿರಕ್ಕೂ ಹೆಚ್ಚು ಹಾವುಗಳ ಸಂರಕ್ಷಣೆ ಮಾಡಿರ್ತಕ್ಕಂಥ ಸ್ನೇಕ್ ಶ್ಯಾಮ್. ಸ್ನೇಕ್ ಶ್ಯಾಮ್ ಅಂತಂದರೆ ಮೈಸೂರು ಭಾಗದಲ್ಲಿ ತುಂಬ ಫೇಮಸ್ಸು. ಇವರು ನಿಜವಾಗ್ಲೂ ಕೂಡ ಅವರು ಲೆಕ್ಕ ಹಾಕಿದರೆ ಇನ್ನೂ ಹೆಚ್ಚಿನ ಹಾವುಗಳನ್ನ ಹಿಡಿದಿದ್ದಾರೆ. ಬಟ್ ಇವತ್ತು ನಾವು ವಿಶ್ವ ಹಾವು ದಿನ, ಈ ಹಿನ್ನೆಲೆಯಲ್ಲಿ ಅವ್ರನ್ನ ನಾವು ಮಾತಾಡ್ಸೋಣ. ಮುಖ್ಯವಾಗಿ ಹಾವುಗಳೇನು, ಹಾವುಗಳು ಅಂತ ಕಡಿದ್ರೆ ಏನು ಮಾಡಬೇಕು, ಮತ್ತು ಕಳೆದ ನಾಲ್ಕು ಜನ ಮುಖ್ಯಮಂತ್ರಿಗಳಿಗೂ ಕೂಡ ಪ್ರತಿಯೊಂದು ರಾಜ್ಯದಲ್ಲಿ ಪ್ರತಿಯೊಂದು ಹಾಸ್ಪಿಟ್ಲ್ಗಳು ಕೂಡ ಪ್ರತ್ಯೇಕ ವಾರ್ಡ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಮನವಿ ಕೊಡ್ತಾ ಬಂದಿರತಕ್ಕಂಥ ಸ್ನೇಕ್ ಶ್ಯಾಮ್ ಅವ್ರು ನಮ್ಮ ಜೊತೆ ಇದ್ದಾರೆ. ಅವನ್ನ ನಾವು ಮಾತಾಡ್ಸೋಣ ಬನ್ನಿ. ವಿಶ್ವ ಆಹಾರ ದಿನ, ವಿಶ್ವ ಹಾವುಗಳ ದಿನ ತಾವೇನು ಹೇಳ್ತಾ
ನಮಸ್ಕಾರ. ಜುಲೈ ಹದಿನಾರು ವಿಶ್ವ ಹಾವುಗಳ ದಿನಾಚರಣೆ ಅಂತ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಈ ಒಂದು ಸನಾತನ ಧರ್ಮದಲ್ಲಿ ನಾವು ಈ ಹಾವುಗಳಿಗೆ ಅನಾದಿ ಕಾಲದಿಂದ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮಗೆ ಪ್ರತಿದಿನ ಹಾವುಗಳ ದಿನಾಚರಣೆನೇ, ಆದರೆ ಹಾವುಗಳ ದಿನ ಅಂತ ಒಂದು ವಿಶೇಷವಾಗಿ ಮಾಡಿದರೆ ಭಾಳ ಸಂತೋಷವಾದ ವಿಷಯ. ಇವತ್ತೇನಾಗಿದೆ ಅಂದರೆ, ನಾನು ಶುರು ಮಾಡಿದಾಗ ಸಾವಿರದ ಒಂಬೈನೂರ ಎಪ್ಪತ್ತಾರು ಎಪ್ಪತ್ತೇಳನೇ ಇಸ್ವಿ, ಆವಾಗಿಂದ ಹಾವುಗಳ ರಕ್ಷಣೆ ಅಂತ ಗೊತ್ತಿರಲಿಲ್ಲ, ಹಿಡಿದು ಬಿಡ್ತಿದ್ದೆ. ಆಮೇಲೆ ಅದಕ್ಕೆ ಪದ ಗೊತ್ತಾಗಿದ್ದು ರೆಸ್ಕ್ಯೂ, ರಕ್ಷಣೆ ಅಂತ ಗೊತ್ತಾಯಿತು. ಆಟಕ್ಕೆ ಹಿಡಿದಿದ್ದು ಇಷ್ಟೊಂದು ಹಾವುಗಳ ರಕ್ಷಣೆ ಆಗುತ್ತೆ, ಜನಗಳ ಆತಂಕ ನಿವಾರಣೆ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ಇವತ್ತಿನ ದಿನ ದಿನಕ್ಕೆ ಈಗಲೂ ಅಷ್ಟೇ ಹದಿನೈದು ಇಪ್ಪತ್ತು ಕರೆ ಕರೆಗಳು ಬರುತ್ತೆ. ಯಾಕೆಂದರೆ ಈ ಬಡಾವ ಬಡಾವಣೆಗಳು ದೊಡ್ಡದಾಗ್ತಾ ಇದೆ, ಬಡಾವಣೆಗಳು ದೊಡ್ಡದಾಗ್ತಾ ಇದೆ, ಹಾವುಗಳ ಜಾಗವನ್ನೆಲ್ಲ ನಾವು ಆಕ್ರಮಿಸ್ಕೊಂಡ್ಬಿಡ್ತಾ ಇದ್ದೀವಿ. ಜೊತೆಗೆ ಇವತ್ತು ಹಲವಾರು ಹಾವಿನ ಸಂರಕ್ಷಕರು ಕರ್ನಾಟಕ ರಾಜ್ಯದಂತ ಅಲ್ಲದೆ ಭಾರತ ರಾಜ್ಯದಂತ ಭಾರತ ದೇಶದಿಂದ ಎಲ್ಲ ಇದ್ದಾರೆ ಇವತ್ತು. ಆದ್ದರಿಂದ ಹಾವುಗಳ ಸಂರಕ್ಷಕರಿರೋದ್ರಿಂದ ಹಾವುಗಳ ಸಂತಾನ ಉಳ್ಕೊಂಡಿದೆ. ನಾನು ಹೇಳೋದಿಷ್ಟೇ, ಹಾವುಗಳಿಂದ ಪರಿಸರಕ್ಕೆ ಭಾಳ ಅನುಕೂಲ ಇದೆ. ಎಷ್ಟೋ ಮಿಲಿಯನ್ ವರ್ಷಗಳ ಹಿಂದೆ ಈ ಹಾವುಗಳು ಭೂಮಿ ಮೇಲೆ ಬಂದಿದ್ದು, ಅದಾದ ನಂತರ ನಾವು ಬಂದಿದ್ದು. ಮೂಲ ನಿವಾಸಿಗಳು ಅವರೇನೆ ಮೊದಲು, ಆಮೇಲೆ ಆ ಜಾಗವನ್ನು ಕಾಪಾಡ್ತಿರ್ತಕ್ಕಂಥ ಕ್ಷೇತ್ರಪಾಲರು ಅವರೇ. ಆದ್ದರಿಂದ ಹಾವುಗಳ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಅಂತ ಹೇಳ್ತಾ ಎಲ್ಲರಿಗೂ, ಹಾವುಗಳ ಸಂರಕ್ಷಕರಿಗೂ ಹಾಗೂ ಎಲ್ಲರಿಗೂ ಹಾವುಗಳ ದಿನ ದಿನಾಚರಣೆ ಶುಭಾಶಯಗಳು ಹೇಳ್ತೀನಿ.
ಸರ್, ಈಗಲೂ ಕೂಡ ನಾಗರನ ಪೂಜೆ ಮಾಡ್ತಾರೆ ಯಾಕೆ?
ಯಾಕೆಂದರೆ ವಿಶೇಷವಾಗಿ ನಾಗನಿಗೆ ಒಂದು ಪೂಜ್ಯ ಸ್ಥಾನ ಕೊಟ್ಟಿದ್ದಾರೆ. ನಮ್ಮ ಜನರು ಬಹಳ ಬುದ್ಧಿವಂತರು, ಮರಗಿಡಗಳಿಗೆ ಪ್ರಾಣಿಗಳಿಗೆ ಪೂಜ್ಯ ಸ್ಥಾನವನ್ನು ಕೊಟ್ಟಿದ್ದಾರೆ. ಯಾಕೆ ಅಂದರೆ ಅದರ ಸಂತತಿ ಉಳಿಲಿ ಅಂತ. ಪೂಜ್ಯ ಸ್ಥಾನ ಕೊಡದೆ ಹೋಗಿದ್ದಿದ್ರೆ ಇವತ್ತು ಹಲವಾರು ಪ್ರಾಣಿಗಳು ಗಿಡ ಮರಗಳನ್ನೆಲ್ಲ ನಾವು ಕಳ್ಕೊಂಡ್ಬಿಡ್ತಿದ್ವಿ. ಆದ್ದರಿಂದ ಒಂದು ಪೂಜ್ಯ ಸ್ಥಾನವನ್ನು ಕೊಟ್ಟಿದ್ದಾರೆ. ಈ ಹಾವು ಅಂತಕ್ಕಂಥ ಪ್ರಾಣಿ ಒಂದಕ್ಕೇನೆ ಭಯ ಭಕ್ತಿ ಎರಡೂ ಇರೋದು ಇದೊಂದೇ ಪ್ರಾಣಿಗೆ ಮಾತ್ರ.
ಈಗ ಪರಿಸರ ಸಮತೋಲನಕ್ಕೆ ಹಾವಿನ ಪಾತ್ರ ಎಷ್ಟು ಮುಖ್ಯ
ನಮ್ಮ ರೈತರು ಬೆಳೀತಕ್ಕಂಥ ಆಹಾರ ಧಾನ್ಯಗಳನ್ನು ಶೇಕಡ ಮೂವತ್ತರಿಂದ ನಲವತ್ತರಷ್ಟು ಇಲಿಗಳು ತಿಂದು ಹಾಳು ಮಾಡುತ್ತೆ. ಅಂಥ ಇಲಿಗಳನ್ನು ಕಾಗೆ, ಗೂಬೆ, ಬೆಕ್ಕು, ಮುಂಗ್ಸಿ, ಹುಡ ಎಲ್ಲ ತಿನ್ನುತ್ತೆ. ಯಾವಾಗ ಅಂದರೆ ಇಲಿಗಳು ಬಿಲದಿಂದ ಹೊರಗಡೆ ಬಂದಾಗ. ಆದರೆ ಈ ಹಾವುಗಳು ತನ್ನ ಚಾಕಚಕ್ಯತೆಯಿಂದ ಇಲಿಗಳ ಬಿಲಕ್ಕೆ ನುಗ್ಗಿ ಇಲಿಗಳನ್ನು ನುಂಗಿ ನಮ್ಗೆ ಆಹಾರವನ್ನು ರಕ್ಷಣೆ ಮಾಡ್ತಿದೆ. ಆದ್ದರಿಂದ ಪ್ರಕೃತಿಯಲ್ಲಿ ಹಾವಿನ ಪಾತ್ರ ಭಾಳ ದೊಡ್ಡದು. ಇದನ್ನು ನಾವು ರೈತನ ಮಿತ್ರ ಅಂತ ಕರಿತೀವಿ.
ಸರ್? ಮುಖ್ಯವಾಗಿ ಹಾವು ಯಾಕೆ ಭಯ ಸರ್?
ಮೊದಲಿಂದ ನಮಗೆ ಜೀನಲ್ಲಿ ಅದೇ ಥರ ಮಾಡಿದ್ದಾರೆ. ನಮ್ಮದೆಲ್ಲ ಕೋತಿ ಜೀನು. ಇವತ್ತು ನೋಡಿ ಕೋತಿಗಳು ಹಾವು ನೋಡಿದ್ರೆ ಹೆದರುತ್ತೆ, ಅದಿನ್ನೂ ಜೀನು ಹೋಗಿಲ್ಲ. ಮನೇಲೂ ಅಷ್ಟೇ, ಹಾವು ನೋಡಿದ ತಕ್ಷಣ ಮುಟ್ಬೇಡ, ಹೋಗಬೇಡ, ಭಯ ಆಗುತ್ತೆ ಅಂತ ಹೆದರಿಸಿ ಹೆದರಿಸಿ ಮಕ್ಕಳಿಗೆ ಅವೇರ್ನೆಸ್ ಕೊಡ್ತಿಲ್ಲ. ಇವಾಗ ಸುಮಾರು ಮಕ್ಕಳಿಗೆ ಅವೇರ್ನೆಸ್ ಬಂದಿರೋದ್ರಿಂದ ಧೈರ್ಯವಾಗಿರ್ತಾರೆ ಸರ್.
ಸರ್, ಈಗ ತಾವು ಇಷ್ಟುವರೆಗೆ ಅಂದರೆ ಒಂದು ಲೆಕ್ಕಾಚಾರದಲ್ಲಿ ಎಷ್ಟು ಹಾವನ್ನ ರಕ್ಷಣೆ ಸಂರಕ್ಷಣೆ
ನೋಡಿ ಸರ್, ದಿನಕ್ಕೆ ಹತ್ತು ಹದಿನೈದು ಹಾವು ಬರುತ್ತೆ. ಅವಾಗ ಯಾರೂ ಇರಲಿಲ್ಲ. ಎಪ್ಪತ್ತೇಳನೇ ಇಸ್ವಿ ಅಂದರೆ ಅವತ್ತಿನ ತನಕ ಯಾರೂ ಇರಲಿಲ್ಲ. ನಾನು ಆಟೋಗೆ ಬಂದಿದ್ದು ಎಂಬತ್ತೊಂಬತ್ತರಲ್ಲಿ. ಯಾವಾಗ ಸನ್ಮಾನ್ಯ ಶಂಕರಲಿಂಗೇಗೌಡರು ಪೇಜರ್ ಕೊಡಿಸಿದ್ರು, ಅವಾಗ ದಿನಕ್ಕೆ ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಹಾವು, ಮೂವತ್ತು ಹಾವೆಲ್ಲ ಬಿಟ್ ಹಿಡಿತಿದ್ದೆ ಸರ್. ಜೊತೆಗೆ ಒಂದೇ ದಿನ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಹನ್ನೊಂದನೇ ಇಸ್ವಿ ಒಂದೇ ದಿನ ಮೂವತ್ತೆಂಟು ಹಾವು ಹಿಡಿದಿರೋ ರೆಕಾರ್ಡ್ ಇದೆ ಸರ್. ಆ ಥರ ಸುಮಾರು ಹಾವುಗಳು ಸಿಕ್ಕಿದೆ ಸರ್. ಇಪ್ಪತ್ತೈದು, ಮೂವತ್ತು, ಮೂವತ್ತೆರಡು ಈ ಥರ ಎಲ್ಲ ಸುಮಾರು ನನ್ನ ಲೆಕ್ಕದ ಪ್ರಕಾರ ತೊಂಬತ್ತು ಸಾವಿರ ಕ್ರಾಸ್ ಆಗಿದೆ sir.
With record record
With records sir. ಯಾಕೆಂದರೆ ನನಗೆ ತೊಂಬತ್ತ ಏಳರ ತನಕ ರೆಕಾರ್ಡ್ ಇರಲಿಲ್ಲ ಸರ್. ಆಮೇಲೆ ಯಾರೋ ನಿಮ್ಮಂಥವ್ರು ಹೇಳ್ಕೊಟ್ಟ ಮೇಲೆ ರೆಕಾರ್ಡ್ ಮಾಡೋಕ್ಕೆ ಶುರು ಮಾಡಿದೆ. ಹಳೇದೊಂದು ನಲ್ವತ್ತಿಗೆ ಒಂದು ಐವತ್ತು ತೊಗೊಂಡು ತೊಂಬತ್ತಾಗುತ್ತೆ ಸರ್.
ಸರ್, ಈಗ ಹಾವುಗಳ ಜೀವನ ಶೈಲಿ ಮತ್ತು ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಸರ್, ನಮ್ಮ ಭಾರತ ದೇಶದಲ್ಲಿ ಇನ್ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಜಾತಿ ಹಾವಿದೆ. ಅದ್ರಲ್ಲಿ ವಿಷ ಇರೋದು the big four venomous snake, ನಾಲ್ಕು ಅತಿ ಮುಖ್ಯ ವಿಷಪೂರಿತ ಹಾವುಗಳನ್ನು ಕರಿತೀವಿ. ನಾಗರಾವು, ಮಂಡಳ ಮಂಡಲದ ಹಾವು, ರಕ್ತಮಂಡಲ, ಕಟ್ಟಾವು, cobra, viper, sawscale viper, krait ಅಂತ the big four venomous snake ಅಂತ ಸರ್. ಇದು ನಾಲ್ಕು ಕಚ್ಚಿದ್ರೆ ಮನುಷ್ಯಂಗೆ ಎಫೆಕ್ಟ್ ಆಗುತ್ತೆ. ಇನ್ನು ಯಾವ್ದು ಕಚ್ಚಿದ್, ನಾನು ಯಾವುದೇ ವಿಷ ಇರೋ ಹಾವು ಕಚ್ಚಲಿ, ವಿಷ ಇಲ್ದಿರೋ ಹಾವು ಕಚ್ಚಿ ಸರ್. ಜನಕ್ಕೆ ಹೇಳೋದಿಷ್ಟೇ, ಹಾವು ಕಚ್ಚಿದ ತಕ್ಷಣ ಬಟ್ಟೆ ಕಟ್ಟಬೇಡಿ, ಚಾಕುಲಿ ಕುಯ್ಯಕ್ಕೆ ಹೋಗಬೇಡಿ, ಬಾಯಲ್ಲಿ ಎಳೆಯಕ್ಕೆ ಹೋಗಬೇಡಿ, ಕುಡಿಯೋಕ್ಕೆ ತಿನ್ನೋಕ್ಕೆ ಏನೂ ಕೊಡೋಕೆ ಹೋಗಬೇಡಿ. ಆದಷ್ಟು ಬೇಗ ಹತ್ತಿರದಲ್ಲಿರ್ತಕ್ಕಂಥ ಹಾಸ್ಪಿಟ್ಲಿಗೆ ಕರ್ಕೊಂಡು ಸೇರಿಸಿ ಅಂತ ಹೇಳ್ತೀನಿ ಸರ್.
ಈಗ ಹಾವು ಕಂಡ್ರೆ ಭಯ ಯಾಕೆ ಅಂತ ಜನಗಳಿಗೆ ದಿಕ್ಕು ಇದ್ದಕ್ಕಿದ್ದಂಗೆ ಭಯ ಬಂದ್ಬಿಡ್ತದೆ, ಅದ್ರಲ್ಲಿ ಸಾವಾಗ್ತಾ ಇದೆ.
ಹೌದು, ತೊಂಬತ್ತೊಂಬತ್ತು ಭಾಗ ಹಾವು ಕಡ್ತಕ್ಕಿಂತ ಹಾವು ಕಚ್ಚಿದೆ ಅಂತ ಗಾಬರಿಗೆ ಸತ್ತೋಗೋರು ಜಾಸ್ತಿ ಇದ್ದಾರೆ. ಸೊ ನಾ ಹೇಳೋದಿಷ್ಟೇ, ಕಚ್ಚಿ ಏನು ಗಾಬರಿ ಆಗೋದು ಬೇಡ. ಹಾಸ್ಪಿಟ್ಲಿಗೆ ಕರ್ಕೊಂಡಂದ್ರೆ ಖಂಡಿತವಾಗ್ಲೂ ಅವ್ರನ್ನ ಉಳಿಸ್ಕೋಬೋದು ಸರ್.
ತಮ್ಮ ಈ ಜರ್ನಿಯಲ್ಲಿ ತಮ್ಮ ಚಾಲೆಂಜ್ ಯಾವುದು ಸರ್? ನೆನಪು
ಹಾವುಗಳ ಜೊತೆಗಿಂತ ಜನಗಳ ಜೊತೆ ಚಾಲೆಂಜೇ ಜಾಸ್ತಿ. ಯಾಕೆಂದರೆ ಹಾವುಗಳನ್ನೆಲ್ಲ ಹಿಡ್ಕೊಂಬಂದ್ಬಿಡ್ಬೋದು. ಅದಕ್ಕೆ ನಾನು ಗಾಡಿ ಮೇಲೆ ಹಾಕಿದ್ದೀನಿ, snakes are not as poisonous as human beings ಅಂತ ಸರ್. ಹಾವುಗಳಿಂದ ನನಗೆ ತೊಂದರೆ ಇಲ್ಲ ಸರ್. ಸುಮ್ಮ ಸುಮ್ಮನೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ, ವಿಷ ಮಾಡ್ತಾನೆ, ಚರ್ಮ ಮಾಡ್ತಾನೆ, ಅದು ಮಾಡ್ತಾನೆ, ಇದು ಮಾಡ್ತಾನೆ, ಸುಮ್ಮ ಸುಮ್ಮನೆ ಕಂಪ್ಲೇಂಟ್ ಕೊಡ್ತಾರೆ ಸರ್. ಮೂಕರ್ಜಿ ಹಾಕಿ ಬಿಟ್ಬಿಡ್ತಾರೆ. ಈ ತಲೆ ಬಿಸಿನೇ ಜಾಸ್ತಿ ಸರ್ ನಮಗೆ. ನಾವು ಮಾಡ್ತಿರೋ ಕೆಲಸ ಜನಕ್ಕೆ ಗೊತ್ತು, ಎಲ್ರಿಗೂ ಗೊತ್ತು. ಸುಮ್ಮ ಸುಮ್ಮನೆ ಹುಳ ಬಿಡೋದು, ಅದು ಮಾಡೋದು, ಇದು ಮಾಡೋದು, ಅದು ಬೇಜಾರಾಗುತ್ತೆ ಸರ್.
ಸರ್, ಈಗ ಈ ದಿನ ದಿನದಲ್ಲಿ ಹಾವಿನ ಬಗ್ಗೆ ತಾವೇನು ಹೇಳ್ತೀರಿ ಸರ್? ಓವರಾಲ್ ತಮ್ಮ ಜರ್ನಿಯಲ್ಲಿ ಹಾವಿನ ಬಗ್ಗೆ ಮತ್ತು ಜನಕ್ಕೆ ಏನು ಸಂದೇಶ?
ಸಾ ಹಾವು ಒಂದು ಪ್ರಾಣಿ ಸರ್. ನಮ್ಗೆ ಯಾವ ಥರ ಬದುಕೋ ರೈಟ್ಸ್ ಇದೆ, ಅದಕ್ಕೂ ಬದುಕೋ ರೈಟ್ಸ್ ಇದೆ ಸರ್. ಅದನ್ನು ಎಲ್ರಿಗೂ ಹೇಳೋದಿಷ್ಟೇ, ಹಾವುಗಳ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಆದ್ದರಿಂದ ಪರಿಸರದಲ್ಲಿ ಹಾವಿನ ಪಾತ್ರ ಭಾಳ ದೊಡ್ಡದು. ಇದರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಸರ್.
Thank you
ಮತ್ತೊಮ್ಮೆ ಹಾವುಗಳ ದಿನಾಚರಣೆ ಶುಭಾಶಯಗಳು.
thank you ಇದಿಷ್ಟು SNAKE SHYAM ಅವರ ಮುಖ್ಯವಾಗಿ ನಾವು ಹಾವುಗಳಂದರೆ ಭಯಪಡಬಾರ್ದು, ಅವಕ್ಕೆ ಪೂಜ್ಯನೇ ಭಾವನೆ ಇದೆ ಮತ್ತು ಪ್ರಕೃತಿಯ ಸಮತೋಲನದಲ್ಲಿ ಹಾವುಗಳ ಪಾತ್ರ ಮುಖ್ಯವಾಗಿದ್ದು ಅವುಗಳನ್ನ ಸಾಯಿಸಬೇಡಿ, ಅದು ಪಾಡಿಗೆ ಅದು ಬಿಟ್ಟರೆ ಅದು ನಿಜವಾಗಲೂ ಜನರಿಗೆ ಉಪಕಾರಿ ಅನ್ನೋ ಮಾತನ್ನು SNAKE SHYAM ETV ಭಾರತಕ್ಕೆ ಹೇಳ್ತಿದ್ದಾರೆ. Mahesh, ETV Bharat, Mysuru.